ಹುಬ್ಬಳ್ಳಿಯ ಭೈರಿದೇವರಕೊಪ್ಪದ ಈಶ್ವರ ನಗರದ ಗಣೇಶ ಕಾಲನಿಯ ಗಜಪಡೆ ಯುವ ಬಳಗದಿಂದ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಲಾಗಿದೆ. 13ನೇ ವರ್ಷದ ಸ್ಮರಣಾರ್ಥ ಪರಿಸರ ಬೆಳೆಸಿ ಪ್ರಾಣಿ ಉಳಿಸಿ ಎಂಬ ಸಂಕಲ್ಪದಡಿ ಪ್ರಕೃತಿ ಮಡಿಲಲ್ಲಿ ಧ್ಯಾನಾಸಕ್ತ ವಿಶ್ವೇಶ್ವರನ ಮೂರ್ತಿ ಕಂಗೊಳಿಸುತ್ತಿದ್ದಾನೆ. ಈ ಗಣೇಶ ಮೂರ್ತಿ 10 ಅಡಿ ಎತ್ತರವಿದೆ. ಮೈಮೇಲೆ 25 ಕೆಜಿಗೂ ಅಧಿಕ ಮರದ ತೊಗಟಿ ಚಕ್ಕೆ ಬಳಸಲಾಗಿದೆ. ಸುತ್ತಲೂ ಆಲದ ಮರದ ಟೊಂಗೆಗಳಿಂದ ಜೋತು ಬಿದ್ದ ಜಡೆಬೇರು, ಜುಳು ಜುಳು ಹರಿಯುವ ನೀರು, ಬಗೆ ಬಗೆಯ ಗಿಡಗಳು, ಹತ್ತಾರು ಬಗೆಯ ಹೂಬಳ್ಳಿ, ಸುತ್ತಲೂ ಹಕ್ಕಿಗಳ ಗೂಡು ನೋಡುವುದೇ ಚೆಂದ. ಮತ್ತು ಪ್ಲಾಸ್ಟಿಕ್ ರಹಿತ ಗಣೇಶ. ಈ ಗಣಪನ ಕಣ್ಣುಗಳನ್ನು ವಿಶೇಷವಾಗಿ ತಯಾರಿಸಲಾಗಿದೆ. ಇದಕ್ಕಾಗಿಯೇ ಅಮೆರಿಕದಿಂದ ರೋಬಾಟಿಕ್ ತಂತ್ರಜ್ಞರನ್ನು ಯುವ ಬಳಗವೇ ಖರ್ಚು ಮಾಡಿ ಹುಬ್ಬಳ್ಳಿಗೆ ಕರೆಯಿಸಿ ಕಣ್ಣುಗಳನ್ನು ತಯಾರಿಸಿ ಮೂರ್ತಿಗೆ ಅಳವಡಿಸಿದೆ.
ಭಾಳ ಶ್ರಮ ಪಟ್ಟಿದ್ದಾರೆ.
ಯಾವಾಗ?
Incoming voice call from
ಹ್ಞೂ ರೀ, ಏನು ವಿಚಿತ್ರ ಆಗ್ತದೆ.
ಯಾವಾಗ ಬಂದ್ರು ಮರ?
ಮತ್ತೆ ಗಣಪ ಕನ್ಯರ್ ಬಂದು ನಾವು ಹೊರ್ಸ್ಬೇಕಾಗತ್ತೆ.
ನನಗೆ ಅವತ್ತು ನಾ ರಾಣೆಬೆನ್ನೂರ್ದಾಗಿದ್ದೆ. ಹಾಂ, ಅವತ್ತು ನಮ್ಮ ದೊಡ್ಡಮ್ಮರೊಬ್ಬರು ಇದು ಮಾಡಿದ್ರು, ತೀರ್ಕೊಂಡಿದ್ರು, ನಾ ಅಲ್ಲಿ ಹೋಗಿದ್ದೆ. ಹೀಗಾಗಿ ನಾ ಮೊನ್ನೆ ಹಚ್ಚಿದ್ದೆ ಅವ್ರಿಗೆ.
ಗಜಪಡೆ ಯುವ ಬಳಗ ಅಂತ Bairidevrakoppa APMC opposite Ishwaranagar Ganesh ಕಾಲೋನಿಯಲ್ಲಿ ಬರುತ್ತೆ. ಯಾಕಂದರೆ ಎಲ್ಲರಿಗೂ ಲ್ಯಾಂಡ್ಮಾರ್ಕ್ ಗೊತ್ತಾಗ್ತಾ ಇಲ್ಲ. ಈಶ್ವರನಗರ ಅಂದರೆ ನೇಕಾರ ನಗರ ಈಶ್ವರನಗರಕ್ಕೆ ಹೋಗ್ತಾ ಇದ್ದಾರೆ. ಆದ್ದರಿಂದ ಇದು ಹುಬ್ಬಳ್ಳಿಯಿಂದ BRTS ಹೋಗುವಾಗ ಹತ್ತುವಂತಹ ಬೈರಿದೇವರಕೊಪ್ಪ ದಾಟಿ APMC opposite Ishwaranagar Ganesh colony. ಇದು ಪರಿಸರ ಸ್ನೇಹಿ ಗಣಪತಿ. ಇಲ್ಲಿ ಕಾಡು ಬೆಳೆಸಿ ಪ್ರಾಣಿ ಉಳಿಸಿ ಹಾಗೂ ನಾಡು ಉಳಿಸಿ ಅಂತ ಈ ಕಾನ್ಸೆಪ್ಟ್ನಲ್ಲಿ ಮಾಡಿದ್ದೀವಿ. ಇದನ್ನು ರೋಬೋಟಿಕ್ ತಂತ್ರಜ್ಞಾನದಿಂದ ಮಾಡಿದ್ದೀವಿ. ರೋಬೋಟಿಕ್ ಬಂದು ಮಹಂತೇಶ್ ಬಾಳಿ ಅಂತ ಮಾಡಿದ್ದಾರೆ. ಹಾಗೆ ಗಣಪತಿಯನ್ನು ಮಾಡಿದವರು ವಿಶಾಲ್ ಬ್ಯಾಳಿ ಅಂತ. ಹಾಗೆ ಈ ಗಣಪತಿಯ ಮೂರ್ತಿಯನ್ನು ಸತತ ಎರಡನೇ ವರ್ಷದಿಂದ ಮಂಜುನಾಥ್ ಪನಸೆ ಹಾಗೂ ಸಂಜು ಪನಸೆ ಸಹೋದರರು ಕೊಡಿಸ್ತಾ ಇದ್ದಾರೆ. ಹಾಗೆಯೇ ಅದೇ ಫ್ಯಾಮಿಲಿಯ ಸಹೋದರರು ಈ ಏನು ಸ್ಟೇಜ್ ಡೆಕೋರೇಷನ್ ಆಯಿತು, ಎಲ್ಲ ಆಯಿತು, ಮೆರವಣಿಗೆ ಆಯಿತು, ಎಲ್ಲ ಅದರ ಉಸ್ತುವಾರಿ ಬಹಳ ಅವರು ಅಚ್ಚುಕಟ್ಟಾಗಿ ಅವರು ಮನೆಯಲ್ಲಿ ಒಂದು ಏಳೆಂಟು ಜನ ಇದ್ದಾರೆ. ಹಾಗೆ ಗಜಪಡೆ ಯುವ ಬಳಗದ ಎಲ್ಲ ಯುವಕ ಮಂಡಳದವರು ಸಹ ಸತತ ಒಂದು ತಿಂಗಳಿನಿಂದ ಪ್ರಯತ್ನ ಶ್ರಮಪಟ್ಟಿದ್ದರಿಂದ ಇವತ್ತು ನಮಗೆ ಈ ಫಲ ಸಿಕ್ಕಿದೆ. ನಾವು ಈ ಮೂರನೇ ವರ್ಷ ಆಯಿತು ಈ ಥರ ವೇದಿಕೆ ಅಲಂಕಾರ ಮಾಡ್ತಾ. ಆದರೆ ನಮಗೆ ಈ ಸಲ ಇದೆಯಲ್ಲ, ಈ ಸಲ ಸಿಕ್ಕಂಥ ಯಶಸ್ಸು ಯಾವಾಗೂ 2 ವರ್ಷ ಆಯಿತು, ಭಾಳ ನಾವು ನಿರಾಸೆ ಆಗುತ್ತಿದ್ವಿ. ಯಾಕಂದರೆ ಒಳ್ಳೆಯ ರೀತಿಯಿಂದ ವೇದಿಕೆ ಅಲಂಕಾರ ಮಾಡಾಕತ್ತಿದ್ವಿ, ಆದರೆ ಇದು ನಮಗೆ ಯಾರಿಗೂ ಮುಟ್ತಾ ಇದ್ದಿದ್ದಿಲ್ಲ. ನಾವು ಇದು ಯಾಕೆ ಕೃತಜ್ಞತೆ ಯಾಕೆ ಹೇಳ್ಬೇಕಂದ್ರೆ, ಈ ಸೋಷಿಯಲ್ ಮೀಡಿಯಾ ಹಾಗೂ ನಮ್ಮ ನ್ಯೂಸ್ ಚಾನಲ್ ಆಯಿತು, ಎಲ್ಲ ಮೀಡಿಯಾದವರು ನಮಗೆ ಈ ಸಲ ಬಹಳ ಸಹಕಾರ ಕೊಟ್ಟು ಈ ನಮ್ಮ ಈ ಥರ ವೇದಿಕೆ ಅಲಂಕಾರವನ್ನು ನಮ್ಮ ಕರ್ನಾಟಕಕ್ಕೆ ಗೊತ್ತಾಗುವಂಗೆ ಮಾಡ್ತಾ ಇದ್ದಾರೆ. ಯಾಕಂದರೆ ಈಗ ತಾನೇ ನಾನು ಬರುವಾಗ ಬೆಂಗಳೂರಿಂದ ಒಬ್ರು ಯಾರೋ ಕಾಲ್ ಮಾಡಿದರು, ಸರ್ ನಾನೀಗ ಬೆಂಗಳೂರಿಂದ ಬರ್ತಾ ಇದ್ದೇನೆ, ಈಗ ಹಾವೇರಿ ಸಮೀಪ ಇದ್ದೇನೆ, ನಿಮ್ಮದು ಲೊಕೇಶನ್ ಇದ್ದರೆ ಕಳಿಸ್ತೀರಾ, ನಾವು ಗಣಪತಿ ನೋಡ್ಲಿಕ್ಕೆ ಅಂತಲೇ ಬರ್ತಾ ಇದ್ದೀವಿ ಅಂತ. ಈ ಥರ ದಿನ ನಮಗೆ ಒಂದು ಹತ್ತಾರು ಜನ ಕಾಲ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಗಣಪತಿ ಬಹಳ ವಿಶೇಷವಾಗಿದೆ. ಇದು ಒಳಗಡೆ ಬಂದರೆ ಒಂಥರ ನೀವು ಕಾರವಾರ ಉಡುಪಿ ಕಡೆ ಜಂಗಲ್ ಒಳಗೆ ಹೋದ ಫೀಲೇ ಆಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ದಯಮಾಡಿ ಸಾಯಂಕಾಲ 6:30 ಮೇಲೆ ಬಂದು ವೀಕ್ಷಣೆ ಮಾಡಿ, ರಾತ್ರಿ 1 ಗಂಟೆ ಮಟನೂ ಇರುತ್ತೆ. ಆಗ ಇಲ್ಲಿ ಯಾವುದೇ ಎಂಟ್ರೆನ್ಸ್ ಫೀಸ್ ಇರೋದಿಲ್ಲ. ಎಲ್ಲರೂ ಬಂದು ಸಂತೋಷದಿಂದ ಗಣಪತಿಯ ದರ್ಶನ ಮಾಡಿಕೊಂಡು ಹೋಗಬೇಕಂತ ಕೇಳ್ಕೊತೇನೆ. ನಮಸ್ಕಾರ.
ಬಾಳೆ ಅಂತ ಹೇಳಿ sir. So I am a robotics engineer. So ಒಂದ್ಸತಿ ಇವರು ನಮ್ಮ ಮುತ್ತು ಹೆಬ್ಬಳ್ಳಿಯವರ ಅನ್ನಾರ ಆಗ್ಬೇಕು ನಂಗೆ. ಅವರು ಫೋನ್ ಮಾಡಿದರು, ಹಿಂಗೆ ಮಾಡತ್ತೇವಿ ವಿಶೇಷವಾದ ಗಣಪತಿ, ಪ್ರಕೃತಿಯನ್ನು ಇದನ್ನ ಪ್ರತಿನಿಧಿಸುವಂಥ ಒಂದು ಗಣಪತಿ ಕಾನ್ಸೆಪ್ಟನ್ನು ತೊಗೊಂಡು ಬಂದರು. ತೊಗೊಂಡು ಬಂದಮೇಲೆ ಇಲ್ಲ, ನಮ್ಗೆ ಕಣ್ಣು ಓಪನ್ ತೆಗೆಯೋದು ಮುಚ್ಚೋದು ಗತೆ ರಿಯಲಿಸ್ಟಿಕ್ ಆಗಿ ಬೇಕು ಅಂತ ಬಂದರು. So as being a robotics engineer ಆಗಿ, so we design the mechanism. ಆ ಕಣ್ಣೇನು ಓಪನ್ ಮಾಡಿ ಕ್ಲೋಸ್ ಮಾಡೋದು, ಆ ಟೈಮಿಂಗ್ ಆಗಿರಲಿ, ಆಮೇಲೆ ಅದರೊಳಗಿನ ಮೆಕ್ಯಾನಿಸಮ್ಸ್, ಸೆನ್ಸರ್ಸ್ ಬೇಸ್ಡ್ ಮೋಟರ್ಸ್, ಅದಕ್ಕೆ ಕರೆಂಟ್ ಸಪ್ಲೈ ಮಾಡೋದಾಗಲಿ ಎಲ್ಲನೂ ಕುಂತು ಡಿಸೈನ್ ಮಾಡಿ, ಇಲ್ಲಿ ಬರುವಂಥ ಎಷ್ಟು ವೋಲ್ಟೇಜ್ ಅದ ಏನದ ಚೆಕ್ ಮಾಡ್ಕೊಂಡು, ಒಂದು ಸತಿ ಹೈ ವೋಲ್ಟೇಜು ಇದೆ, ಲೋ ವೋಲ್ಟೇಜು ಇದೆ, ಅದಕ್ಕೆ ಕರೆಕ್ಟಾಗಿ ಟ್ರಾನ್ಸ್ಫಾರ್ಮರ್ ಒಂದು ಡಿಸೈನು ಮಾಡಿ ತರಿಸಿ ಹಾಕಿ ಮಾಡಿ ಕೊಟ್ವಿ. ಇವರ ಅನ್ನಾರ ಗಣಪತಿಯನ್ನು ಸಹಕಾರ ಮಾಡಿ ಕೊಡಿಸಿದ್ರು. ಮುತ್ತು ಅನ್ನಾರ ಅದನ್ನು ಗಣಪತಿ ಮಾಡೋರ್ ಕಡೆನ ಕರ್ಕೊಂಡು ಹೋಗ್ಬಿಟ್ರು ನಮ್ಗೆ ಡೈರೆಕ್ಟಾಗಿ. ಸೊ ಅವರು ವಿಶಾಲ್ ಬ್ಯಾಳಿ ಅಂತ ಹೇಳಿ, ಸೊ ಅವರು ಸಹಕಾರ ಕೊಟ್ಟರು. ನಮ್ದು ಡಿಸೈನ್ ಎಲ್ಲ ನಾನು ಸಿಮ್ಯುಲೇಷನ್ ಮಾಡಿ ಅದನ್ನು ಡಿಸೈನ್ ಮಾಡಿ ಅವ್ರಿಗೆ ತೋರಿಸಿದಾಗ ಅವರು ಕರೆಕ್ಟಾಗಿ ಸೆಟ್ ಆಕೈತೆ ಇಲ್ಲೋ ಅಂತ ಹೇಳಿ ಚೆಕ್ ಮಾಡಿದರು ಡೈಮೆನ್ಷನ್ಸ್ ಎಲ್ಲ. ಡೈಮೆನ್ಷನ್ಸ್ ಚೆಕ್ ಮಾಡಿದಾಗ ಸ್ವಲ್ಪ ಏರುಪೇರು ಆಯಿತು ಡೈಮೆನ್ಷನ್ಸ್. ಯಾಕಂದ್ರೆ ನಮ್ಮದು ಡಿಸೈನ್ ಸ್ವಲ್ಪ ದೊಡ್ಡದಿತ್ತು, ಗಣಪತಿ ಮುಖಕ್ಕೆ ಸೆಟ್ ಆಗ್ತಾ ಇರಲಿಲ್ಲ. ಮತ್ತು ಅದೊಂದು 32 ಡೇಸ್ ಹೋಯ್ತು. ಮತ್ತು ರೀಡಿಸೈನ್ ಮಾಡಿ ಅದನ್ನ ಮೆಕ್ಯಾನಿಸಮ್ಸ್ ಮಾಡಿ, ಕ್ಯಾಮ್ ಇದನ್ನ ಮಾಡಿ, ಸೆನ್ಸರ್ಸ್ ಹಾಕಿ, ಮೋಟ್ರ್ ಸೆಲೆಕ್ಟ್ ಮಾಡಿ, ಆ ಮೋಟ್ರಿಗೆ ತಕ್ಕಂಗೆ ಟಾರ್ಕ್ ಎಲ್ಲ ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಟೈಮಿಂಗ್ ಅಡ್ಜಸ್ಟ್ ಮಾಡ್ಕೊಳ್ಳೋದು ಸಮ್ 30 ಡೇಸ್ ಆಯಿತು. ಸೊ ಫುಲ್ ನೋ ಒಂದು ಜಂಗಲ್ ಒಳಗಡೆ ಎಲ್ಲೋ ಒಂದು ಕಡೆ ಬಂದ್ಬಿಟ್ಟೇವೇನೋ ಅನ್ನೋರಂಗೆ ಫೀಲ್ ಆಗಿ, ಒಮ್ಮೆ ಬಂದ್ಮೇಲೆ ಇದನ್ನ ಲೈಟ್ ಹಾಕಿದಾಗ ಗೊತ್ತಾ ನಾವು ಮಾಡಿದ ಗಣಪತಿ ಇಲ್ಲೇ ಕುಂದ್ರಸ್ಯಾರ ಅಂತಂತೇಳಿ. So first experience was so amazing.
ಎಷ್ಟು ಖರ್ಚು ಬಂತು ರೀ?
ಇದು ಖರ್ಚೆಲ್ಲ ನಾನು ಏನಿಲ್ಲ, ನಂದು ಇದು material of bill of materials ಎಲ್ಲ ಅವ್ರಿಗೆ ಕೊಟ್ಟಿದ್ದೆ. ಸೊ ಅವರೇ ಎಲ್ಲ ಕಡೆ ಪರ್ಚೇಸ್ ಮಾಡ್ಕೊಂಡ್ರು. ಅವ್ರು ಎಲ್ಲೆಲ್ಲಿ ಸಿಗ್ತೈತಿ ಏನೇನೈತೆ ಅಂತ ಹೇಳಿ ಎಲ್ಲ ನಾನು ಕಾಂಟ್ಯಾಕ್ಟ್ ಹೇಳಿದ್ದೆ. ಸೊ ಅವರೇ ತರಿಸ್ಕೊಟ್ಟು, ಇವ್ರಿಗೆ ಅವ್ರ ಗ್ರೂಪ್ ನಮ್ಗೆ ತರಿಸ್ಕೊಟ್ರು. ಸೊ ನಾವು ಡಿಸೈನ್ ಅಷ್ಟೇ ಮಾಡಿರೋದು. ಸೊ ಅದೆಲ್ಲ ನಾವೇನು ಚಾರ್ಜಸ್ ಮಾಡಿಲ್ಲ ನಮ್ದು ಡಿಸೈನ್ ಮತ್ತು ಸಿಮ್ಯುಲೇಷನಿಂದು. ಸೊ ಮಟೀರಿಯಲ್ಸ್ ಎಲ್ಲ ಅವರು ಪ್ರಿಕ್ಯೂರ್ ಮಾಡಿಕೊಟ್ರು ನಮ್ಗೆ. ಸೊ ನಾವು ಅಸೆಂಬ್ಲಿ ಮಾಡಿ ಅದನ್ನು ಎಕ್ಸಿಕ್ಯೂಟ್ ಮಾಡಿ ಕೊಟ್ಟಿದ್ದೀವಿ ಸರ್.
ಒಂದು ಗಜಪಡೆ ಒಳಬಳ 13ನೇ ವರ್ಷಕ್ಕೆ ಮಾಡಿದ್ದೇವೆ. 13 ವರ್ಷದ ವಾರ್ಷಿಕೋತ್ಸವ ಗಜಪಡೆ ಬಳಗ ಯಂತ್ರ. ಈ ಸರಿ ಅಂತ ನಮ್ಮದು ಪರಿಸರ ಬೆಳೆಸಿ ಪ್ರಾಣಿ ಉಳಿಸಿ ಅಂತ ಒಂದು ಇಟ್ಕೊಂಡು ನಾವು ಎಲ್ಲ ಕೆಲಸ ಮಾಡಿದ್ದೇವೆ. ಎಲ್ಲ ಇರೋದು ನ್ಯಾಚುರಲ್, ಎಲ್ಲ ಯಾವುದೇ ಥರ ಪ್ಲಾಸ್ಟಿಕ್ ಇಲ್ಲ, ಪರಿಸರಕ್ಕೆ ಯಾವ ಹಾನಿ ಯಾವ ಥರದ ಯಾವುದೂ ಕೆಲಸ ಮಾಡಿಲ್ಲ. ಆ ಥರ ನಾವು ಮುತ್ತನ ಹೆಬ್ಬಳ್ಳಿ ಅಂತ ಬಳಗ ಅಂತ ಎಲ್ಲ ಮಾಡಿಸಿದ್ದು. ಮಂಜು ಪನ್ಸೆ ಮತ್ತು ಸಂಜು ಪನ್ಸೆ ಗಣಪತಿ ಕೊಡಿಸಿದ್ದು. ನಮಗೆಲ್ಲ ಗಜಪಡೆ ಒಳಗೆ ಅಂತ ಎಲ್ಲ ಎಲ್ಲ ಮಾಡಿಸಿದ್ದು. ಯಾವುದೇ ಥರದ ನಾವು ಪೆಂಡಲ್ ಹಾಕ್ಸಿಲ್ಲ. ಎಲ್ಲ ನಮ್ಮ ಮೆಟ್ರೋ ಸಿಸ್ಟಮ್ ಇಂದ ಖರೀದಿ ಮಾಡಿ ಎಲ್ಲ ಹಾಕ್ಸಿದ್ವಿ ನಾವು.
ಸಾಂಸ್ಕೃತಿಕ ಕಾರ್ಯಕ್ರಮ ಈಶ್ವರನಗರದ ಗಣೇಶ ಕಾಲನಿಯ ಗುರು ಹಿರಿಯರು ಸಮಕ್ಷಮದಲ್ಲಿ ನಡೆಯಲಿದೆ. ಆದಿಶಕ್ತಿ ಮಹಿಳಾ ಮಂಡಳಿ, ನವಶಕ್ತಿ ಮಹಿಳಾ ಮಂಡಳಿ ಹಾಗೂ ವೈಷ್ಣವಿ ಮಹಿಳಾ ಮಂಡಳಿಯವರು ಬೆನ್ನೆಲುಬಾಗಿದ್ದಾರೆ. ಈ ಬಾರಿ ಕಾಡಿನ ಮಧ್ಯೆ ವಿಶ್ವೇಶ್ವರ ಮೂರ್ತಿ ಪ್ರತಿಷ್ಠಾಪಿಸಲಾಗಿದೆ. ಕರ್ನಾಟಕದಲ್ಲಿಯೇ ಪ್ರಥಮ ಬಾರಿ ಇಂಥ ವಿಶ್ಲೇಷ ಮೂರ್ತಿ ಗಣರಾಜನನ್ನು ನೋಡುತ್ತಿದ್ದಂತೆಯೇ ಭಕ್ತರು ದರ್ಶನ ಆತನೇ ಕಣ್ಣೆರೆದು ಭಕ್ತರಿಗೆ ದರ್ಶನ ನೀಡುತ್ತಾನೆ. ಮೂರ್ತಿ ಪ್ರತಿಷ್ಠಾಪನೆ ಹಿಂದೆ 50ಕ್ಕೂ ಹೆಚ್ಚು ಯುವಕರ ಶ್ರಮವಿದೆ. ಇವರಲ್ಲಿ ಪ್ರಮುಖವಾಗಿ 15 ಯುವಕರು ಕಳೆದ 45 ದಿನ ನಿರಂತರವಾಗಿ ಕೆಲಸ ಮಾಡಿದ್ದಾರೆ. ಮಂಜುನಾಥ ಪನಸೆ ಹಾಗೂ ಸಂಜು ಪನಸೆ ಅವರು ಮೂರ್ತಿ ಕೊಡಿಸಿದ್ದಾರೆ. ಮೂರ್ತಿ ತಯಾರಿಸಿದವರು ವಿಶಾಲ ಬ್ಯಾಳಿ ಗಜಪಡೆಯುವ ಬಳಗದಿಂದ ಪೆಂಡಾಲ್ ಮತ್ತು ಬ್ಯಾನರ್ ಅಳವಡಿಕೆ ಕಾರ್ಯ ಮಾಡಲಾಗಿದೆ. ಕಳೆದ 13 ವರ್ಷಗಳಿಂದ ಸಾರ್ವಜನಿಕ ಮೂರ್ತಿ ಪ್ರತಿಷ್ಠಾಪಿಸಿಕೊಂಡು ಬರುತ್ತಿರುವ ಸಹಕಾರ ನೀಡಿದ ಯುವಕರು ಪನಸೆ ಸಹೋದರರು ಸತೀಶ ಹಿರೇಮಠ, ಪ್ರಸನ್ನಕುಮಾರ ಕಿಲ್ಲೇದಾರ, ರಾಘವೇಂದ್ರ ತಟ್ಟಿ, ಚಂದ್ರು ಅಗಡಿ, ಕಿರಣ ಪೂಜಾರ, ಆನಂದ ಮದ್ದೂರ, ಬಸವರಾಜ ಮಾಯಕಾರ, ಅರುಣ ಕುರಬಗಟ್ಟಿ, ಕೌಶಿಕ್, ಕೌಸ್ತುಭ ಸಿಂಧೆ, ಗಜಪಡೆ ಯುವ ಬಳಗದ ಸರ್ವ ಸದಸ್ಯರು ಸಹಕಾರ ನೀಡಿದ್ದಾರೆ.
बोलो बोलो गजानन महाराज के। बप्पा रे बप्पा, बप्पा रे बप्पा, बोलो श्री विघ्नेश्वर महाराज के।
ಓಕೆ.